ಆತ್ಮೀಯ ಮಿತ್ರೆ ನಮಸ್ಕಾರ. ಸ್ವಾತಂತ್ರ್ಯ ಶ್ರಾವಣದ ಕುರಿತಂತೆ ನಾವೆಲ್ಲರೂ ತಯಾರಿ ಜೋರಾಗಿ ಮಾಡ್ತಾ ಇದ್ದೀವಿ. ಈ ಬಾರಿಯ ಸ್ವಾತಂತ್ರ್ಯ ಶ್ರಾವಣದ ವೈಶಿಷ್ಟ್ಯ ಏನು ಅಂತಂದ್ರೆ, ಇದು ಸನಾತನ ಭಾರತದ ಪರಿಕಲ್ಪನೆಯನ್ನ ಕಟ್ಟಿಕೊಡುವಂತ ಸ್ವಾತಂತ್ರ್ಯ ಶ್ರಾವಣ. ಪ್ರತಿ ವರ್ಷ ಸ್ವಾತಂತ್ರ್ಯ ಶ್ರಾವಣಕ್ಕೆ ನಾವು ಒಂದು ಕಾನ್ಸೆಪ್ಟ್ ಇಟ್ಕೊಳ್ತೀವಿ. ಒಂದ್ಸಲ ರಾಮರಾಜ್ಯ ಭಾರತ ಅಂತ ಇಟ್ಕೊಂಡಿದ್ವಿ. ರಾಮರಾಜ್ಯ ಭಾರತ ಅಂತ ಇಟ್ಕೊಂಡ ಕೆಲವೇ ವರ್ಷಗಳಲ್ಲಿ ರಾಮ ಮಂದಿರ ನಿರ್ಮಾಣ ಆಯಿತು. ನಾವು ಸ್ವಾತಂತ್ರ್ಯ ಶ್ರಾವಣದಲ್ಲಿ ತಾಯಿ ಭಾರತಿಗೆ ಕಪ್ಪವನ್ನು ಕೊಡುವಂತ ಒಂದು ಪರಿಕಲ್ಪನೆಯನ್ನು ಆರಂಭಿಸಿಕೊಂಡ್ವಿ. ಅದಾದ್ಮೇಲೆ ಅಫ್ಕೋರ್ಸ್ ಇದು ಕೋಇನ್ಸಿಡೆನ್ಸಸ್ ಇರ್ಬೋದು, ಬಟ್ ನಮಗಂತೂ ಹೆಮ್ಮೆ ಇದೆ. ಇವತ್ತು ಮಾಲ್ಡೀವ್ಸ್ ಭಾರತದೊಂದಿಗೆ ತನ್ನ ಸಂಬಂಧವನ್ನ ಸುಧಾರಿಸಿಕೊಂಡಿರುವಂತ ರೀತಿ, ನೇಪಾಳ ಭಾರತದ ಕಡೆಗೆ ಡ್ರಿಫ್ಟ್ ಆಗ್ತಾ ಇರುವಂತ ರೀತಿ, ಅನೇಕ ರಾಷ್ಟ್ರಗಳು ಹೇಗೆ ಭಾರತ ಒಂದು ಸೆಂಟರ್ ಆಗ್ತಾ ಇರುವಂತಹ ಒಂದು ಮಲ್ಟಿಪೋಲಾರ್ ದುನಿಯಾ ಬಗ್ಗೆ, ಜಗತ್ತಿನ ಬಗ್ಗೆ ಏನ್ ಮಾತಾಡ್ತಿದ್ದಾರೆ, ಅದರಲ್ಲಿ ಒಂದು ಪೋಲ್ ಡೆಫಿನೆಟ್ಲಿ ಭಾರತ ಆಗ್ತಾ ಇದೆ ಅಂತ ಎಂಥವರಿಗೂ ಅನ್ಸುತ್ತೆ. ಆ ತರದೊಂದು ವಾತಾವರಣ. ಈ ಬಾರಿಯ ಭಾರತದ ಅಥವಾ ಸ್ವಾತಂತ್ರ್ಯ ಶ್ರಾವಣದ ನಮ್ಮ ಪರಿಕಲ್ಪನೆ ಇರೋದು ಸನಾತನ ಭಾರತ, ಅಥವಾ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಅಖಂಡ ಭಾರತ ಅಂತ. ಇವತ್ತಂತೂ ಬಹಳ ವಿಶೇಷವಾದ ದಿನ. ನಾನು ನಿಮ್ ಜೊತೆ ಮಾತಾಡ್ತಿರೋದು ನಂಗೆ ಬಹಳ ಹೆಮ್ಮೆಯ ಸಂಗತಿ. ಇವತ್ತಿಗೆ 5 ವರ್ಷಗಳ ಹಿಂದೆ ನಾವು ಆರ್ಟಿಕಲ್ 370 ಕಿತ್ತು ಬಿಸಾಕಿ ಬಾಬಾ ಸಾಹೇಬರ ಆಶಯಗಳನ್ನ ಇವತ್ತು ಕಂಪ್ಲೀಟ್ ಮಾಡಿದ್ವಿ. ಇವತ್ತಿಗೆ 5 ವರ್ಷ ಆಗುತ್ತೆ. ಅದಕ್ಕೆ ಅನೇಕರು ಕೇಳ್ತಾರೆ, ಅಖಂಡ ಭಾರತ ಆಗ್ಬೇಕಾ, ಆದ್ರೆ ಹೇಗೆ, ಈಗಲೇ ಮುಸಲ್ಮಾನರ ಸಂಖ್ಯೆ ಇಷ್ಟೊಂದಿದೆ, ಇನ್ನು ಅವರು ಬಂದ್ರೆ ಹೇಗೆ ಅಂತ. ನೆನಪಿಟ್ಕೊಳ್ಳಿ, ಆರ್ಟಿಕಲ್ 370 ಇಟ್ಟಿದ್ರ ಸಮಸ್ಯೆ ಏನಿತ್ತು, ಅದನ್ನು ತೆಗೆದುಹಾಕಿದ ನಂತರ ಹೇಗೆ ಜಮ್ಮು ಕಾಶ್ಮೀರ ಏಕರಸವಾಗುವಂತ ಒಂದು ದಿಕ್ಕಿನಲ್ಲಿ ಇವತ್ತು ನಡೀತಾ ಇದೆ, ಪ್ರತ್ಯೇಕತಾವಾದಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಅಲ್ಲಿನ ಜನರೇ ಹೇಗೆ ಸಿದ್ಧವಾಗ್ತಾ ಇದ್ದಾರೆ, ಇವೆಲ್ಲವನ್ನೂ ನೋಡುವಾಗ ನಾವು ಅಗ್ರೆಸಿವ್ ಆಗಿ ಮುಂದೆ ಹೋದ್ರೆ ಎಲ್ಲವೂ ನಮಗೆ ಬೇಕಾಗಿರುವಂತದ್ದೇ, ಫಾಲ್ ಇನ್ ಲೈನ್ ಅಂತಾರಲ್ಲ ಹಾಗೆ ಎಲ್ಲವೂ ನಮಗೆ ಬೇಕಾದಂತೆ ನಿರ್ಮಾಣಗೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಈ ಬಾರಿ ಸ್ವಾತಂತ್ರ್ಯ ಶ್ರಾವಣ ನಾವು ಈ ತರದ ಅಖಂಡ ಭಾರತದ ಪರಿಕಲ್ಪನೆ ಇಟ್ಕೊಂಡು ಮಾಡ್ತಿದೀವಿ. ಬರೋ ದಿನಗಳಲ್ಲಿ ಭಾರತ ಅಖಂಡ ಆದ್ರೆ ನಮ್ಮೆಲ್ಲರ ಕನಸು ಈಡೇರಿದಂತೆ ಭಾರತ ತನ್ನ ಸ್ವಭಾವ ಸಿದ್ಧವಾಗಿರುವಂತಹ ಸ್ವಾಭಿಮಾನವನ್ನ ಮತ್ತೊಮ್ಮೆ ಜಾಗೃತಗೊಳಿಸಿಕೊಂಡ್ರೆ ಎಲ್ಲವೂ ಅನುಕೂಲಕರವಾಗಿರುತ್ತೆ. ಈ ದೃಷ್ಟಿಯಿಂದ ಈ ಬಾರಿ ಸ್ವಾತಂತ್ರ್ಯ ಶ್ರಾವಣ ಏನ್ ಶಿವಮೊಗ್ಗದಲ್ಲಿ ನಡೀತಾ ಇದೆ, ಆಗಸ್ಟ್ 14 ಮತ್ತು 15. ಬರ್ತಾ ಇರೋ ಅತಿಥಿಗಳು ಯಾರು ಗೊತ್ತೇನು? ನೇಪಾಳದ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿರುವಂತ ಮತ್ತು ಹಿಂದೂ ಕಾಸ್ಗೋಸ್ಕರ ಅಲ್ಲಿ ಫೈಟ್ ಮಾಡ್ತಾ ಇರುವಂತ ಪ್ರೊಫೆಸರ್ ನಿರಂಜನ್ ಓಝಾ ಬರ್ತಿದ್ದಾರೆ. ನಿರಂಜನ್ ಓಝಾ ಆಗೀಗ ನೀವು ಪತ್ರಿಕೆಗಳಲ್ಲಿ ಅವ್ರ ಹೇಳಿಕೆಯನ್ನು ನೋಡ್ತಾ ಇರ್ಬೋದು. ಅವ್ರು ಕೇಳ್ಕೊಳ್ತಿರ್ತಾರೆ, ಭಾರತೀಯರೆಲ್ಲ ದಯಮಾಡಿ ಒತ್ತಾಯ ಮಾಡಿ ನೇಪಾಳವನ್ನ ಹಿಂದೂ ರಾಷ್ಟ್ರ ಅಂತ ಘೋಷಿಸಬೇಕು ಅಂತ. ಅಂಡ್ ಬೈ the way, ಬಹಳ ಹತ್ತಿರದಲ್ಲಿದೆ ನೇಪಾಳ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಗುವಂತ ಆ ಸ್ಥಿತಿ ಬಹಳ ಹತ್ತಿರದಲ್ಲಿದೆ. ಇದು ಮೊದಲನೇ ಪಾಯಿಂಟ್. ಇನ್ನು ಎರಡನೇವರು ವಿಶೇಷವಾದ ಅತಿಥಿಗಳು ನಮ್ಮ ಸ್ವಾತಂತ್ರ್ಯ ಶ್ರಾವಣಕ್ಕೆ ಬರ್ತಾ ಇರೋದು ಬಾಂಗ್ಲಾದಿಂದ ರವೀಂದ್ರ ಘೋಷ್ ಅನ್ನುವಂತ ಒಬ್ಬ ಸುಪ್ರೀಂ ಕೋರ್ಟ್, ಅಲ್ಲಿನ ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್. ರವೀಂದ್ರ ಘೋಷ್ ಯಾರು ಅಂತ ನಿಮ್ ನಾನು ಹೇಳಬೇಕು ಅಂತಂದ್ರೆ ಬಹಳ ಸಲೀಸಾಗಿ ಹೇಳ್ಬೋದು. ಬಾಂಗ್ಲಾದೇಶದಲ್ಲಿ ಈ ಶೇಖ್ ಹಸೀನಾ ಓಡಿ ಹೋದ ನಂತರ ಅಲ್ಲಿ ಮತ್ತೊಬ್ಬ ಪ್ರಧಾನಿಯನ್ನ ಅಮೆರಿಕ ತನ್ನ ಪಪೆಟ್ ನ ತಂದು ಕೂರಿಸ್ತು. ಹಾಗೆ ಪಪೆಟ್ ಅನ್ನು ಕೂರಿಸಿದ ನಂತರ ಆ ಕ್ಷಣಕ್ಕೆ ಅಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ನಡೀತಲ್ಲ, ಆಗೊಬ್ಬ ಇಸ್ಕಾನಿನ ಸಾಧುಗಳು ಅವರು ಅಲ್ಲಿ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂತು. ಅವ್ರ ಪರವಾಗಿ ಹೋರಾಟ ಮಾಡಿದ ವಕೀಲರುಗಳಲ್ಲಿ ಒಬ್ಬರು ರವೀಂದ್ರ ಘೋಷ್ ಅವರು. ಹೆಚ್ಚು ಕಡಿಮೆ 90, 92, 93 ವರ್ಷ ಆಗಿದೆ ಅವರಿಗೆ. ಅವರು ಆಲ್ the way travel ಮಾಡ್ತಿದ್ದಾರೆ. ಭಾರತದ ಈ ವಾತಾವರಣವನ್ನ ನೋಡಬೇಕು ಅಂತ ಆಸೆ ನನಗೆ, ಹೀಗಾಗಿ ನಾನು ಬರ್ತಿದ್ದೀನಿ ಅಂತ ಬಹಳ ಪ್ರೀತಿಯಿಂದ ಹೇಳ್ಕೊಂಡಿದ್ದಾರೆ. ಅವರು ದಂಪತಿಗಳು ನಮ್ಮ ಜೊತೆ ಈ ಸ್ವಾತಂತ್ರ್ಯ ಶ್ರಾವಣದಲ್ಲಿ ಇರ್ತಾರೆ. ಅಂದ್ರೆ ಬಾಂಗ್ಲಾದಿಂದ, ನೇಪಾಳದಿಂದ ನಮ್ಮ ಜೊತೆ ಈ ಬಾರಿ ಅತಿಥಿಗಳು ಬರ್ತಾರೆ. ಹೀಗಾಗಿ ಇದು ಡೆಫಿನೆಟ್ಲಿ ಒಂದು ವಿಶೇಷವಾದ ಸ್ವಾತಂತ್ರ್ಯ ಶ್ರಾವಣ ಆಗ್ಲಿಕ್ಕಿದೆ. ಮತ್ತು ಮೂರನೇದು, ನಾನೆಲ್ಲ ನಮ್ಮ ಕಾರ್ಯಕರ್ತರಲ್ಲೂ ಕೇಳ್ಕೊಳ್ತೀನಿ, ಈ ಬಾರಿ ನಮ್ದು ವಿಶೇಷವಾಗಿರುವಂತ ಸ್ವಾತಂತ್ರ್ಯ ಶ್ರಾವಣದಲ್ಲಿ ನಾವು ಆಪರೇಷನ್ ಸಿಂಧೂರ್ ನೋಡಿದ್ವಲ್ಲ, ಅದರ ಹಿನ್ನೆಲೆಯಲ್ಲೇ ಈ ಬಾರಿ ವೀರ ಸಿಂಧೂರ ಅಂತ ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ವೀರ ಸಿಂಧೂರ ಅಂತಂದ್ರೆ ಏನ್ ಗೊತ್ತೇನು? ನಮ್ಮ ಎಲ್ಲ ಕಾರ್ಯಕರ್ತರು ಅವರವರ ಊರಿನ ಪ್ರಖ್ಯಾತ ದೇವಸ್ಥಾನಗಳಿಂದ ಸಿಂಧೂರವನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನ ತಮ್ಮ ಊರಿನ ಸೈನಿಕರಿಗೆ ಹಚ್ಚಿ ಆ ಸಿಂಧೂರವನ್ನ, ಯಾವ ಸಿಂಧೂರ ಭಕ್ತಿಯ ಸಿಂಧೂರವಾಗಿತ್ತೋ ಅದನ್ನ ಸೈನಿಕರಿಗೆ ಹಚ್ಚುವ ಮೂಲಕ ವೀರ ಸಿಂಧೂರವನ್ನಾಗಿ ಮಾಡ್ತಾರೆ. ಅದನ್ನ ಇಲ್ಲಿ ತಗೊಂಡ್ ಬರ್ತಾರೆ. ಯಾರ್ಯಾರು ಆಗಸ್ಟ್ 15ನೇ ತಾರೀಕು ನಾವು ಮೆರವಣಿಗೆಯಲ್ಲಿ ಇರ್ತೀವೋ ಅವರೆಲ್ಲರೂ ಈ ನಾಡಿನ ಭಿನ್ನ ಭಿನ್ನ ದೇವಸ್ಥಾನಗಳ ಪ್ರಮುಖವಾದ, ಪ್ರಖ್ಯಾತವಾದ, ಪ್ರಾಚೀನವಾದ ದೇವಸ್ಥಾನಗಳ ಆ ಸಿಂಧೂರವನ್ನ ಹಣೆಗೆ ಹಚ್ಕೊಂಡು ಹೋಗುವಂತ ಒಂದು ವಿಶೇಷವಾಗಿರುವಂತ ಹಬ್ಬವನ್ನ ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅಂಡ್ then ನಾನು ಹೇಳಲೇಬೇಕಾಗಿರುವಂತ ಸಂಗತಿ ಅಂತಂದ್ರೆ, ಶಿವಮೊಗ್ಗದಲ್ಲೇ ನಡೀತಾ ಇರೋದ್ರಿಂದ, ಇದೊಂದು ಸಾಂಸ್ಕೃತಿಕ ಕೇಂದ್ರವೂ ಆಗಿರೋದ್ರಿಂದ ಈ ಬಾರಿ ತಾಳಮದ್ದಲೆ ಇದೆ, ಗಮಕ ವಾಚನ ಇದೆ. ಈ ಬಾರಿ ಶಿವಮೊಗ್ಗದ ಖ್ಯಾತ ಕವಿಗಳ ಹಾಡುಗಳನ್ನ ಹಾಡುವಂತ ಅಲ್ಲಿನ ಆ ಸಂಭ್ರಮವನ್ನ ಸೆಲೆಬ್ರೇಟ್ ಮಾಡೋದಿದೆ. ಅಂಡ್ then ಎಲ್ಲಕ್ಕಿಂತ ಹೆಚ್ಚು ಏನು ಅಂತಂದ್ರೆ, ಸಂಜೆ ನಾವು ದೇಸಿ ಆಟಗಳನ್ನ ಆಡ್ತೀವಿ. ಅದಾದ್ಮೇಲೆ ನಾವು ವಿಶೇಷವಾಗಿ ಭಾಷೆಯ ಮೇಲೆ ಒಂದು ಕಾರ್ಯಕ್ರಮವನ್ನ ಈ ಸಂದರ್ಭದಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲೇ ಇರುವಂತ ಕನ್ನಡದ ವಿವಿಧ ಫ್ಲೇವರ್ಗಳನ್ನ ಅರಿತುಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದೀವಿ. ಅದರ ಜೊತೆಗೆ ಆ 14ನೇ ತಾರೀಕು ಸಂಜೆ ಸನಾತನ ಭಾರತ ಎನ್ನುವಂತ ಒಂದು ವಿಶೇಷ ನಾಟಕವನ್ನ ಯುವಾ ಬ್ರಿಗೇಡ್ನ ಕಾರ್ಯಕರ್ತರು ಸೇರಿ ಪ್ರೆಸೆಂಟ್ ಮಾಡ್ಲಿಕ್ಕಿದ್ದಾರೆ. ಒಟ್ಟಲ್ಲಿ ಈ ಆಗಸ್ಟ್ 15 ಹಿಂದ್ ಯಾವತ್ತೂ ಆಗ್ಲಿಲ್ಲ ಅನ್ನೋ ತರದ ಆಗಸ್ಟ್ 15, ಮುಂದಿನ ಆಗಸ್ಟ್ 15 ಹೀಗೆ ಆಗತ್ತಾ? I am not sure, ಅದು ಹೇಗಾಗತ್ತೆ ಗೊತ್ತಿಲ್ಲ. ಆದ್ರೆ ಈ ಬಾರಿಯದ್ದಂತೂ ಅದ್ದೂರಿಯಾಗಿರ್ಲಿಕ್ಕಿದೆ, ವಿಶೇಷವಾಗಿರ್ಲಿಕ್ಕಿದೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನೀವು ಬರ್ಲಿಲ್ಲ ಅಂತಂದ್ರೆ ಹೇಗೆ? ಹೀಗಾಗಿ ನಾನು ಮುಂಚಿತವಾಗಿ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಇನ್ನೊಂದು 2 ವಾರ ಬಾಕಿ ಇದೆ. ಈ ಸ್ಯಾಟರ್ಡೆ ಸಂಡೇ ಕಳೆದ ನಂತರವೂ ನಿಮಗೆ ಸಮಯ ಸಿಗುತ್ತೆ. ಹೀಗಾಗಿ ನಿಮ್ಮ ಟಿಕೆಟ್ಸ್ ಬುಕ್ ಮಾಡ್ಕೊಳ್ಳಿ, ಶಿವಮೊಗ್ಗಕ್ಕೆ ಬನ್ನಿ. ಬರೋಕ್ಕಿಂತ ಮುಂಚೆ ಮಿಸ್ ಮಾಡದೆ ನಮ್ಗೊಂದು ಇನ್ಫಾರ್ಮೇಶನ್ ಕೊಡಿ ನೀವು ಬರ್ತಾ ಇದ್ದೀರಾ ಅಂತ. ನಾವೆಲ್ಲರೂ ಜೊತೆ ಸೇರಿ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ಸೆಲೆಬ್ರೇಟ್ ಮಾಡೋಣ. ಆಗಸ್ಟ್ 15ಕ್ಕೆ ಬಹುಶಃ ಇಡೀ ದೇಶದಲ್ಲಿ ಈ ರೀತಿಯ ತಿಂಗಳುಗಟ್ಟಲೆ ಅದಕ್ಕೋಸ್ಕರ ತಯಾರಿ ನಡೆಸಿ ಸಂಭ್ರಮವನ್ನ ಆಚರಿಸುವಂತ ಪ್ರಯತ್ನ ಮಾಡೋದು ಬಹಳ ಕಡಿಮೆ. ಆದ್ರೆ ನಿಮ್ಗೆ ಗೊತ್ತಿದೆ, ಹೇಳ್ಬೋದು ಅಂತಂದ್ರೆ, ಯಾರ್ಯಾರು ಹೊಸದಾಗಿ ಆಗಸ್ಟ್ 15ರ ಸಂಭ್ರಮವನ್ನು ನೋಡ್ಲಿಕ್ಕೆ ಬರ್ತೀರೋ, ನಾನು ಚಾಲೆಂಜ್ ಮಾಡಿ ಹೇಳಬಲ್ಲೆ, ನಿಮ್ಮ ಜೀವಮಾನದಲ್ಲಿ ಈ ತರದ ಆಗಸ್ಟ್ 15ರ ಸೆಲೆಬ್ರೇಷನ್ ನೀವು ನೋಡಿರ್ಲಿಕ್ಕಿಲ್ಲ. ಚಿಕ್ಕ ಮಕ್ಕಳು ಅವರು ಹೋಗಿ ಚಾಕ್ಲೇಟ್ ಅನ್ನು ತಿಂದು ಬರೋದು ನೀವು ನೋಡಿರ್ಬೋದು, ಅದನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡಬಹುದು. ಆದ್ರೆ ತಾರುಣ್ಯದಲ್ಲಿರುವಂತವರು ತಮ್ಮ ಸಮಯವನ್ನು ಕೊಟ್ಟು, ಉತ್ಸಾಹವನ್ನು ಕೊಟ್ಟು, ತಾವೇ ಎಲ್ಲವನ್ನು ಪ್ರೀತಿಯಿಂದ ಮಾಡ್ತಾ ಸೇರ್ಕೊಳ್ಳುವಂತ ಅಪರೂಪದ ಕಾರ್ಯಕ್ರಮ ಏನಾದರೂ ಇದ್ರೆ ಅದು ಯುವಾ ಬ್ರಿಗೇಡ್ ಮತ್ತು ಸೋದರಿ ನಿವೇದಿತಾ ಪ್ರತಿಷ್ಠಾನಗಳ ಸ್ವಾತಂತ್ರ್ಯ ಶ್ರಾವಣ ಕಾರ್ಯಕ್ರಮ. ಹೀಗಾಗಿ ಆಹ್ವಾನಿಸ್ತಾ ಇದ್ದೀನಿ, ನೇಪಾಳದಿಂದ ಮತ್ತು ಬಾಂಗ್ಲಾದಿಂದಲೂ ಬರ್ತಾ ಇರುವಂತಹ ಅತಿಥಿಗಳನ್ನ ನಾವು ಪ್ರೀತಿಯಿಂದ ಸ್ವಾಗತಿಸೋಣ. ನಮ್ಮ ಶಿವಮೊಗ್ಗದ ಅನೇಕ ಏನು ಬಿಸ್ನೆಸ್ ಮನ್ಗಳು ಯಾರು ರಾಜ್ಯದ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೋ ಅವರು ಕೂಡ ಕಾರ್ಯಕ್ರಮದಲ್ಲಿ ಇರ್ಲಿಕ್ಕಿದ್ದಾರೆ. ಒಟ್ಟಾರೆ 2 ದಿನ ಅದ್ಭುತವಾಗಿರುವಂತ ದಿನ ಆಗಿರ್ಲಿಕ್ಕಿದೆ, ಆಗಸ್ಟ್ 14 ಮತ್ತು 15. ನಾವೆಲ್ಲರೂ ಸೇರೋಣ, ಜೊತೆಯಾಗೋಣ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಮತ್ತೊಮ್ಮೆ ಆಗಸ್ಟ್ 14, 15ರ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಬನ್ನಿ, ಜೊತೆಯಾಗೋಣ. ವಂದೇ ಮಾತರಂ, ಜೈ ಹಿಂದ್.